ಮತ್ತೊಂದು ಮೂಡ ಹಗರಣ ಸಂಬಂಧಪಟ್ಟಂಗೆ ಅದು.
ನೋಡಿ, ನಾನು ಅದಕ್ಕೆ ಹೇಳ್ತೀನಲ್ಲ, ಕಾಂಗ್ರೆಸ್ಸಿನ ಪರಿಸ್ಥಿತಿ ನೋಡಿ. Siddaramaiah ರಾಜೀನಾಮೆ ಕೊಡೋದು ನಂತರ ಶಿವಕುಮಾರು, ಸತೀಶ್ ಜಾರಕಿಹೊಳಿ, MB Patil, Deshpande, Rayareddy ಎಲ್ಲರೂ ಹೇಳಿದೇನು, ನಾವೆಲ್ಲರೂ ಬಂಡೆಯಂತೆ Siddaramaiah ನ ಜೊತೆ ಇರ್ತೇವೆ, 5 ವರ್ಷ ಅವರೇ ಮುಖ್ಯಮಂತ್ರಿ. ಕೃತಕತೆ, ನಾಟಕೀಯ ಹೇಳಿಕೆ. ಯಾವತ್ತೂ Siddaramaiah ರಿಸೈನ್ ಮಾಡೇ ಮಾಡ್ತಾರೆ. ಹಂಗಾಗಿ ಸಪ್ರೇಟ್ ಸಪ್ರೇಟ್ ಸಭೆಗಳು, ದಲಿತ ಮುಖ್ಯಮಂತ್ರಿ ಅಂತ ಒಂದು ಕಡೆ ನಡೀತಾ ಇದೆ. ನಾನು ಹೇಳ್ತಿರೋ ದಲಿತ ಮುಖ್ಯಮಂತ್ರಿ ಯಾಕೆ ಮಾಡಲಿಲ್ಲ ಮುಂಚೆ? ಹಾಗಾರೆ ಇವತ್ತು ಹೊಸದಾಗಿ ಬರ್ತಿದೆಯಾ ಕಾಂಗ್ರೆಸ್ಸಿಗೆ ಬಹುಮತ? ಅವಾಗ ಯಾಕೆ ದಲಿತರು ನನ್ನ ನೆನಪಾಗಲಿಲ್ಲ ಇವ್ರಿಗೆ? ಅದಕ್ಕೋಸ್ಕರ ಹೇಳ್ತಾ ಇರೋದು, ಕಾಂಗ್ರೆಸ್ಸಿನ ಈ ಭ್ರಷ್ಟಾಚಾರಗಳ ಬಗ್ಗೆ ತುಂಬ ಸ್ಪಷ್ಟವಾಗಿ ಕೋರ್ಟಲ್ಲೂ ಕೂಡ ಆದೇಶ ಆಗಿರೋಂಥ ಸಂದರ್ಭದಲ್ಲಿ ನಾನು ಮಾನ್ಯ Siddaramaiah ನವರಿಗೆ ಪ್ರಾರ್ಥನೆ ಮಾಡ್ತೇನೆ, ನೀವು ರಾಜೀನಾಮೆ ಕೊಟ್ಟು ತನಿಖೆಯಲ್ಲಿ ನೀವು ಕ್ಲೀನ್ ಚಿಟ್ ತೊಗೊಂಬಂದು ಮತ್ತೆ ಮುಖ್ಯಮಂತ್ರಿ ಆಗಲಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು. ಆದರೆ ಮುಖ್ಯಮಂತ್ರಿ ಆಗಿರೋರು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾಯಕರು ಇಂಥ ಪರಿಸ್ಥಿತಿಯಲ್ಲಿ ನಾವು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾ ಇರೋದು ಕೋರ್ಟಿಗೆ ಮಾಡ್ತಿರೋಂಥ ಅಪಮಾನ, ಸಂವಿಧಾನಕ್ಕೆ ಮಾಡ್ತಿರೋಂಥ ಅಪಮಾನ. ಇದನ್ನು ಮಾಡಬೇಡಿ ಅಂತ ನಾನು ಅವ್ರ ಮನವಿ ಮಾಡ್ತೇನೆ. ಜೊತೆಗೆ Siddaramaiah ನವರ ಶ್ರೀಮತಿಯವರು ಪಾರ್ವತಿಯವರು, ಆಯಮ್ಮ ಏನೂ ಗೊತ್ತೇ ಇಲ್ಲದೆ ಇರೋಂಥ, ರಾಜಕಾರಣ ಗೊತ್ತೇ ಇಲ್ಲದೆ ಇರೋಂಥ ಒಬ್ಬ ಮುಗ್ಧ ಹೆಣ್ಮಗಳು. ನಮ್ಮನೇಲೆಲ್ಲ ಕೂಡ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಯಾವುದೋ ಒಂದು ಪಾರ್ಟ್ನರ್ಶಿಪ್ಪಿಗೆ ಸೈನ್ ಮಾಡೋದು ಹೆಣ್ಮಕ್ಳು ಸೈನ್ ಮಾಡೋಗ್ತಾರೆ. ಏನು ಮಾಡ್ತೀರಿ, ಏನು ಬಿಡ್ತೀರಿ, ಅವ್ರಿಗೆ ಯಾರಿಗೂ ಗೊತ್ತಿರಲ್ಲ. ಆದರೆ ಅಂಥ ಹೆಣ್ಮಗಳು ಸೈನ್ ಮಾಡಿದಾಳೆ ಅಂತ ಒಂದೇ ಕಾರಣಕ್ಕೆ ಅವ್ರಿಗೂ ತೊಂದರೆ ಆಗಬಾರ್ದು ಅಂತ ಕೂಡ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. Right sir?
ಬಿಡುಗಡೆ ವಿಚಾರ ತಮ್ಮ ಅದರ ಬಳಿಕ BK.
Sir, ಜಾತಿ ಜನಗಣತಿದು ಕಾಂಗ್ರೆಸ್ಸಿಗೆ ನಾವು ಹಿಂದುಳಿದವರು ಅನುಕೂಲ ಮಾಡ್ತೀವಿ, ದಲಿತರಿಗೆ ಅನುಕೂಲ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಒಂದು ನಾಟಕ. ಅದೇ ರೀತಿ ಮುಂದುವರೆದ ಸಮಾಜದ ಅನೇಕ ಕಾಂಗ್ರೆಸ್ ನಾಯಕರು ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಇನ್ನೊಂದು ಥರದ ನಾಟಕ. ಜಾತಿ ಜನಗಣತಿ ಅದರಲ್ಲಿ ಏನು ವರದಿನ ಏನಿದೆ ಅಂತ ಇನ್ನೂ ಬಹಿರಂಗನೇ ಆಗಿಲ್ಲ, ಆಗಲೇ ರಾಜಕಾರಣ ಮಾಡಕ್ಕೆ ಕೊಟ್ಟಿದ್ದಾರೆ. ಮುಂಚೆ ಬಹಿರಂಗ ಮಾಡಿ 9 ವರ್ಷದಿಂದ ನಾನು ವಿಧಾನ ಪರಿಷತ್ನಲ್ಲೂ ಹೇಳ್ಕೊತ ಬಂದೆ, ಜಾತಿ ಜನಗಣತಿ ಬಗ್ಗೆ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಆಗ ಸಮಾಜ ಕಲ್ಯಾಣ ಸಚಿವ ಆಂಜನೇಯ ಅವ್ರು ಹೇಳಿದ್ರು, ಇನ್ನೊಂದು ವಾರದಲ್ಲಿ ಮಾಡ್ತೀವಿ, ಈ ಸರ್ಕಾರ ಸಮಯ ಮುಗಿಯೋದ್ರೊಳಗೆ ಮಾಡ್ತೀವಿ. ಆಗಿಲ್ಲ. ಒಂದು ವರದಿ ಕೊಡಿ ಕಾಂತರಾಜ, ನಾನೇ ಅವ್ರ ಆಫೀಸ್ಗೆ ಹೋಗಿದ್ದೆ, ಸರ್ ರೆಡಿ ಇದೆ, ಯಾವಾಗ ಮುಖ್ಯಮಂತ್ರಿ Siddaramaiah ಹೇಳಿದ್ರು ಕೊಡ್ತೀವಿ, 7 ವರ್ಷದ ಕೆಳಗೆ ಕೊಡಲಿಲ್ಲ, ರೆಡಿ ಇಲ್ಲ, ಬೈಂಡ್ ಆಗಿಲ್ಲ ಅಂದರು.
ಬೈಂಡ್ ಆಗಿಲ್ಲ ಅಂತ ಒಂದು ವರದಿಗೆ ಒಬ್ಬ ಮುಖ್ಯಮಂತ್ರಿ ಬಾಯಲ್ಲಿ ಬಂದು ಮಾತು ಅವತ್ತು ಬೈಂಡಿಂಗ್ ಆಗಿಲ್ಲ, ಅದಕ್ಕೋಸ್ಕರ ಆಮೇಲೆ ಮಾಡ್ತೀವಿ. ಈಗ ಸಹಿ ಇಲ್ಲ ಅಂತಂದರು. ಎಲ್ಲ ನಾಟಕ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಈ ನಾಟಕ ಎಲ್ಲ ಬಿಡಿ, ಹಿಂದುಳಿದವ್ರಿಗೆ ದಲಿತರಿಗೆ ನಾನು ನ್ಯಾಯ ಕೊಡಿಸ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ಇದನ್ನು 18ನೇ ತಾರೀಕು ಇವತ್ತು ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಖಂಡಿತ ಈ ಕ್ಯಾಬಿನೆಟಲ್ಲಿ ಇಟ್ಟು ನಾವು ಅದನ್ನು ತೀರ್ಮಾನ ತಗೋತೇವೆ, ಅಂಗೀಕಾರ ಮಾಡ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಒಂದು ದಿಟ್ಟ ಹೆಜ್ಜೆ ತೊಗೊಂಬಿಡಿ, ಚರ್ಚೆ ಆಗಲಿ. ಅಂದರೆ ಅಲ್ಲೇನು ಅಕ್ಸೆಪ್ಟ್ ಮಾಡ್ತಿದ್ದಂಗೆ ಅದು ಸಂಪೂರ್ಣ ಅಕ್ಸೆಪ್ಟ್ ಮಾಡ್ದಂಗೆ ಚರ್ಚೆ ಬಿಟ್ಟಂಗೆ ವಿಧಾನ ಮಂಡಲ ಚರ್ಚೆಗೆ ಬಿಡಿ. ಈಗ ಇನ್ನೊಂದು ಇವತ್ತೇನೋ ಒಂದು ನೋಡಿದೆ ನಾನು, ಕ್ಯಾಬಿನೆಟಲ್ಲಿ ತರಲ್ಲಂತೆ, ನೇರ ವಿಧಾನ ಮಂಡಲಕ್ಕೆ ತಗೊಂಡೋಗ್ತಾರಂತೆ. ಯಾವ ನ್ಯಾಯ ಇದು? ಕ್ಯಾಬಿನೆಟ್ನಲ್ಲಿ ಇವ್ರದ್ದು ಯೂನಿಟಿ ಇಲ್ಲ ಅನ್ನೋದನ್ನು ತೋರಿಸುತ್ತೆ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ನಾನು ನೇರ ತೊಗೊಂಡೋಗ್ತಾರೆ ಅನ್ನೋಂಥ ಒಂದು ಭಾವನೆ ಬರ್ತಾ ಇದೆ. ಇದು ಒಳ್ಳೆಯದಲ್ಲ. ಸತ್ಸಂಪ್ರದಾಯ ಪ್ರಕಾರ ಕ್ಯಾಬಿನೆಟ್ಟಲ್ಲಿ ಇದೇ 18ನೇ ತಾರೀಕು ಇಡಬೇಕು, ಇಡೀ ರಾಜ್ಯದಲ್ಲಿ ಚರ್ಚೆಗೆ ಅವಕಾಶ ಕೊಡಬೇಕು ಅನ್ನೋಂಥ ಒತ್ತಾಯ ಕೂಡ ನಾನು ಈ ಸಂದರ್ಭ ಮಾಡ್ತೀನಿ.